ನಮಸ್ಕಾರ ವೀಕ್ಷಕರೇ. ಗುರುಗಳೇ, ನೀವು ಇಷ್ಟೆಲ್ಲ ವಿಚಾರ ಹೇಳಿದ್ರು ಕೂಡ ತಾಯಿ ಬಗ್ಗೆ ಈಗ bhagavati bhagamalini ಅವ್ರ ಹೆಸರೇ ತುಂಬ ವೈಬ್ರೇಷನ್ ಇದೆ, ಪವರ್ ಇದೆ. ಸೊ ಆ ತಾಯಿದು ಒಂದು ಪೆಟ್ಟಿಗೆ ಅಷ್ಟೇ ನೀವು ಮಾತಾಡ್ತಾ ಇದ್ದೀರಾ, ಒಳಗಡೆ ತಾಯಿ ಇದ್ದಾರೆ. ಬಟ್ ಆ ತಾಯಿನ ಯಾವ ರೂಪದಲ್ಲಿ ನೀವು, ಅಂದರೆ ರೂಪ ಅನ್ನೋರು ನಮ್ಮ ವೀಕ್ಷಕರಿಗೆ ನಾವು ತೋರಿಸ್ತೀವಿ ಯಾವ ಥರ ಅದು ಒಂದು ರೂಪ ನಿಮಗೆ, ಅದು ಆ ರೂಪ ನಿಮಗೆ ಸಿಕ್ಕಿರೋದೇ ತಾಳೆಗರಿಯಲ್ಲಿ. ಅದಕ್ಕೂ ಮೊದಲು ನೀವು ಆ ಥರದ್ದು ರೂಪ ನೀವು ನೋಡಿರಿಲ್ಲ ಅಂತ ಹೇಳಿದ್ರಿ. ತಾಳೆಗರಿಗಳಲ್ಲಿ ಹುಡುಕಿದಾಗ ಆ ತಾಯಿದೊಂದು ರೂಪ, ಅದಾದಮೇಲೆ ಅದೇ ಥರದ್ದೊಂದು ಕೆತ್ತನೆ ನೀವು ಮಾಡಿಸಿದ್ರಿ. ಸೊ ಅದನ್ನು ಕೂಡ ನೀವು ಮರದಲ್ಲಿ ಮಾಡಿಸಿದ್ದೀರಾ, ಕಲ್ಲಂದೆ ಕಲ್ಲಿಂದ ಯಾಕೆ ಮಾಡಿಸಿಲ್ಲ?
ನಾ ನಾವು ಅನ್ನಕ್ಕೆ ನಾವು ಅನ್ನೋಕ್ಕಿಂತ ನಮ್ಮ ಪೂರ್ವಿಕರು ಕೂಡ ಅದು ಪಾರಂಪರಿಕವಾಗಿ, ಅಂದರೆ ಈ ಗುರುಮೂಲ, ಋಷಿ ಮೂಲ, ನದಿ ಮೂಲ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮ್ಮಲ್ಲೊಂದು ಗಾದೆ ಇದೆ.
ಹ್ಞೂ ಹ್ಞೂ ಹ್ಞೂ
ಅದೇ ಪ್ರಕಾರ ನಮ್ಮ ಪೂರ್ವಿಕರು ಕೂಡ ಇದನ್ನು ಮರದಲ್ಲೇ ಮಾಡ್ಕೊಂಬಂದಿದ್ದಾರೆ. ಅದ್ರದ್ದು ನನಗೆ ಅಷ್ಟು ಗೊತ್ತಿಲ್ಲ.
ಓಕೆ
ನಮಗೆ ತಿಳಿದಿರ್ತಕ್ಕಂಥ, ನಮಗೆ ತಿಳಿಸಿರ್ತಕ್ಕಂಥ ಕೆಲವು ವಿಚಾರಗಳನ್ನು ನಮ್ಮ ನಾನು ನಿಮ್ಮಲ್ಲಿ ಹೇಳಕ್ಕೆ ಬಯಸೋದಾದರೆ, ನಮ್ಮ ಪೂರ್ವಿಕರು ಅದನ್ನು ಗಾಂಧಾರಿ ಮರದಲ್ಲಿ ಮಾಡಿಸ್ತಿದ್ರಂತೆ.
ಓಕೆ
ಗಾಂಧಾರಿ ಮರದಲ್ಲಿ ಆ ದೇವಿ ವಿಗ್ರಹವನ್ನು ಮಾಡಿಸಿದ್ರು. ವಿಶೇಷತೆ ಏನಪ್ಪ ಅಂದರೆ, ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಆ ತಾಯಿಯ ವಿಗ್ರಹ ಹಾಳಾಗುತ್ತೆ,
ಅಂದರೆ ಹೋಗ್ಬಿಡುತ್ತೆ ಅದು, ನಶಿಸ್ ಅಂದರೆ ಮರದ್ದು ಶಕ್ತಿ ಕಮ್ಮಿ ಆದಾಗ.
ಹೋಗ್ಬಿಡುತ್ತೆ. ಅಂದರೆ ಅದು ಮರದ್ದಾಗಿರೋದ್ರಿಂದ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಮ್ಮ ಪೂರ್ವಿಕರು ಆ ಒಂದಡಿದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಅಮ್ಮನವರ ಭಗವತಿ ಭಗಮಾಲಿನಿಯ ವಿಗ್ರಹ ಇದೆ.
ಹ್ಞೂ ವಿಗ್ರಹ
ಆ ವಿಗ್ರಹ ಅಂದರೆ ಆ ತಾಯಿಯ ಜೀವ ಅಂತೇಳಿ, ಅಂದರೆ ದೇವಾದಿ ದೇವತೆಗಳು ಕೂಡ ಆ ತಾಯಿ ಏನು ಆರಾಧನೆ ಮಾಡ್ಕೊಂಡ್ಬಂದಿಲ್ಲ ಪೂರ್ವದಿಂದಲೂ, ಅದು ಯಾರಿಗೂ ಕೂಡ ಇವತ್ತು ಕೂಡ ಅದನ್ನು ತೋರಿಸಿಲ್ಲ.
ಹ್ಞೂ ಹಾಂ
ಆ ಏನು ಒಂದಡಿ ವಿಗ್ರಹನೇ ಮೂರಡಿಗೆ ಬದಲಾಯಿಸಿ ಆ ವಿಗ್ರಹವನ್ನು, ಆ ಜೀವವನ್ನು, ಅಂದರೆ ಆ ತಾಯಿಯ ಶಕ್ತಿಯನ್ನು ಆ ವಿಗ್ರಹಕ್ಕೆ ಸೇರಿಸ್ತೀವಿ.
ಬದಲಾಯಿಸಿದ್ದೀರ. ಅಂದರೆ ಅದೇ ಅದೇ ಮರನ ಗಾಂಧಾರಿ ಮರ, ಇದು ಬೇರೆ ಮರ.
ಗಾಂಧಾರಿ ಮರ ಅಲ್ಲ ಅದು, ಅದು ಲೋಹ ಹಿಂದೆ.
ಓಕೆ, ಲೋಹ.
ಅಂದರೆ ಅದು ಅದು ಯಾವುದು ಅಂತ ಇವತ್ತು ನಮಗೆ ಗೊತ್ತಿಲ್ಲ. ಆ ಲೋಹ ಅಂದರೆ ಅದನ್ನು ಲೋಹ ಅಂತ ಕರಿಬೋದು, ಅದು ಹೇಳೋಕ್ಕಾಗಲ್ಲ. ಅದು ಅದೊಂದು ಶಕ್ತಿ. ಆ ಶಕ್ತಿನ ಆ ಗಾಂಧಾರಿ ಮರದ ಕಟ್ಟಿಗೆಯಿಂದ ಮಡಿ ವಿಧಿವಿತ್ತಾಗಿ ಅದನ್ನು ಕೆತ್ತನೆಯನ್ನು ಮಾಡ್ತಾರೆ. ಆ ದೇವಿಯ ವರ್ಣನೆ ಹೇಳೋದಾದರೆ ಅವಳು ಸರ್ಪ ಭೂಷಣಲಾಗಿರ್ತಾಳೆ. ಗಜಕರ್ಣ ಅಂದರೆ ನೀವು ಸರ್ವೇ ಸಾಮಾನ್ಯ ಯಾವುದೇ ದೇವಾಲಯಕ್ಕೆ ಹೋದರೆ ತಾಯಿ ಆಗಿರ್ತಕ್ಕಂಥವಳು ಓಲೆಯನ್ನು ಮಾತ್ರ ಹಾಕಿರ್ತಾಳೆ.
ಹ್ಞೂ
ಅಂದರೆ ಇದರಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಜಗನ್ಮಾತೆ ನಾವು ನೋಡ್ದಂಗೆ ನೀವು ಪುರಾಣಗಳಲ್ಲಿ ನೋಡಿ ಯಾವುದೇ ಉಲ್ಲೇಖ ನೋಡಿದ್ರೂ ಕೂಡ ಶಿವ ಮಾತ್ರ ಕೊರಳಲ್ಲಿ ಸರ್ಪವನ್ನು ಇಟ್ಕೊಂಡಿರ್ತಾನೆ.
ಹೌದು.
ಆದರೆ ನಮ್ಮಲ್ಲಿರ್ತಕ್ಕಂಥ ಭಗವತಿ ಭಗಮಾಲಿನಿ ದೇವಿ ಕೊರಳಲ್ಲಿ ವಿರಾಜಮಾನಳಾಗಿ ಆ ಸರ್ಪ ಭೂಷಣಳಾಗಿರ್ತಾಳೆ.
ಹ್ಞೂ
ಮೊದಲನೇದು ಅವಳ ಎಲ್ಲ ಸರ್ಪದ ಪ್ರಭಾವಳಿ ಇರ್ತದೆ ಆ ತಾಯಿಗೆ.
ಹ್ಞೂ ಹ್ಞೂ ಸರ್ಪದ್ದು.
ಅಂದರೆ ಪ್ರಭಾವಳಿನೇ ಸರ್ಪಗಳ ಪ್ರಭಾವಳಿ.
ಓಕೆ.
ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಸಾ ನಾವು ನಾವು ಸರ್ವೇ ಸಾಮಾನ್ಯ ನೋಡೋದೇನಪ್ಪ ಅಂದರೆ, ಚಂದ್ರ ಬಂದು ಶಿವನ ತಿಲಕ ಅಂದರೆ ಶಿವ ಶಿವನ ಜಟೆ ಮೇಲೆ ಮಾತ್ರ ಇರ್ತಾರೆ.
ಶಿವನ ಜಡೆ ಮೇಲೆ. ಹ್ಞೂ
ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ತಾಯಿಯ ಹಣೆ ಬಂದು ಚಂದ್ರ ತಿಲಕವನ್ನು ಧಾರಣೆ ಮಾಡಿರ್ತಾಳೆ. ಅಂದರೆ ತಾಯಿಯ ತಿಲಕ ಬಂದು ಚಂದ್ರನಾಕಾರವಾಗಿರ್ತದೆ.
ಹ್ಞೂ ಹ್ಞೂ ಚಂದ್ರನ ಆಕಾರ.
ಇನ್ನೊಂದೇನಪ್ಪ ಅಂದರೆ, ವಿಶೇಷವಾಗಿ ಜಗನ್ಮಾತೆಗೆ ಎರಡು ಕೋರೆಗಳಿದೆ, ಅಂದರೆ ಕೋರೆ ಹಲ್ಲುಗಳಿದೆ.
ಕೋರೆ ಹಲ್ಲು. ಹಾಂ ಹಾಂ ಹಾಂ.
ಅಮ್ಮನವರಿಗೆ ಕೋರೆ ಇರುತ್ತೆ.
ಓಕೆ.
ಮತ್ತು ಇನ್ನೂ ವಿಶೇಷತೆ ಹೇಳೋದಾದರೆ, ಆ ಜಗನ್ಮಾತೆ ಆಗಿರ್ತಕ್ಕಂಥವಳಿಗೆ ಆ ಏನು ಭಗವತಿ ಭಗಮಾಲಿನಿ ಅಂತ ಏನು ನಾವು ಕರಿತಿದ್ದೀವಲ್ಲ, ಈ ತಾಯಿ ಜಗನ್ಮಾತೆಗೆ ಗಜಕರ್ಣ ಅಂದರೆ ಎರಡು ಕಿವಿಗಳಲ್ಲಿ ಆನೆಯ
ಹ್ಞೂ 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 ದೊಡ್ಡದು ಆಕಾರದ ಕಿವಿಗಳು ಕಿವಿಗಳು.
ಆನೆಯ ಹೋಲೆಗಳನ್ನು ಧಾರಣೆ ಮಾಡಿರ್ತಾಳೆ. ಮತ್ತು ಸಿಂಹಗಳು ಅಂದರೆ ನೀವು ಆ ತಾಯಿಯ ಅಂದರೆ ಮರ ಅಂದರೆ ಪ್ರಕೃತಿ ಅಂತ ಸರ್ವೇ ಸಾಮಾನ್ಯ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, ಪ್ರಕೃತಿ ರೂಪಣಳಾಗಿದ್ದಾಳೆ ಅಂತ.
ಹ್ಞೂ ಹ್ಞೂ ಓಕೆ.
ಆ ಕಾಡೊಳಗಡೆ ಸೃಷ್ಟಿಯಾಗಿರ್ತಕ್ಕಂಥವಳು ಅದರಲ್ಲಿ ಸುಮಾರು ನಮ್ಮಲ್ಲಿ ಜೀವರಾಶಿಗಳು ಅದರೊಳಗಡೆ ಆ ದೇವಿಯಲ್ಲಿ ನೋಡ್ಬೋದು ನೀವು.
ಪ್ರಕೃತಿ ವನ ಸಂಪನ್ಮೂಲ. ಹ್ಞೂ ಹ್ಞೂ.
ಸಿಂಹವನ್ನು ನೋಡ್ಬೋದು, ಆನೆಯನ್ನು ನೋಡ್ಬೋದು, ಸರ್ಪವನ್ನು ನೋಡ್ಬೋದು,
ಸೊ ಪರಿಸರನೇ ಇಡೀ ನೇಚರ್ ಅಂತ ಏನು ಕರಿತೀವಿ.
ಆ ತಾಯಿಲೇ ನೀವು ನೋಡ್ಬೋದು. ಅಂದರೆ ಶಕ್ತಿ ಅಂದರೆ ಪ್ರಕೃತಿ ಅಂತ, ಅದೊಂದು ಅಗೋಚರವಾಗಿರ್ತಕ್ಕಂಥ ಶಕ್ತಿ.
ಹ್ಞೂ ಹ್ಞೂ ಹ್ಞೂ.
ಪ್ರಕೃತಿಯ ಮಡಿಲಲ್ಲಿ ಸೃಷ್ಟಿಯಾಗಿರ್ತಕ್ಕಂಥವಳೇ ಭಗವತಿ ಭಗಮಾಲಿನಿ ದೇವಿ ಅಂತೇಳಿ. ಹಾಗಾಗಿ ಆ ತಾಯಿನ ನೋಡೋಕ್ಕೇನೆ ಆ ಅದು ಹೇಳೋಕ್ಕಾಗಲ್ಲ, ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ,
ಸೊ ಇದುವರೆಗೂ ಆ ಥರದ್ದೊಂದು ವಿಗ್ರಹಗಳನ್ನ ಎಲ್ಲೂ ಸಾಮಾನ್ಯವಾಗಿ ಸಿಕ್ಕಿಲ್ಲ, ಜನಗಳಿಗೆ ನೋಡೋಕ್ಕೂ ಸಾಧ್ಯ ಇಲ್ಲ.
ಸಾಮಾನ್ಯವಾಗಿ ನೋಡಲಿಕ್ಕೆ ಸಾಧ್ಯ ಇರೋದಿಲ್ಲ.
ಅಪರೂಪವಾದ ಅಪರೂಪವಾದ ಒಂದು
ಅಪರೂಪದಲ್ಲಿ ಅಪರೂಪವಾಗಿರ್ತಕ್ಕಂಥ ವಿಗ್ರಹ ಇದಾಗಿರುತ್ತೆ.
ಹ್ಞೂ
ಇದನ್ನು ನವರಾತ್ರಿಲಿ ಒಂಬತ್ತು ದಿನ ನೋಡೋದೇ ವಿಶೇಷ.
ಒಂದು ಪುಣ್ಯ.
ವಿಶೇಷ ಅನ್ನೋದಕ್ಕಿಂತ ಅದು ಪ್ರತಿದಿನ ನೋಡಿದ್ರೂ ನೀವು ನೋಡ್ತಾನೇ ಇರಬೇಕು ಅನಿಸುತ್ತೆ.
ಹ್ಞೂ. ಸೊ ಅದಾದಮೇಲೆ ನೀವು ಕೂಡ ನೋಡೋದಿಲ್ಲ, ನವರಾತ್ರಿ ದಿನ ಬಿಟ್ಟಾದಮೇಲೆ ನೀವು ಕೂಡ ಓಪನ್ ಮಾಡಿ ನೋಡೋದಿಲ್ಲ.
ಒಂದು ಬಾರಿ ಒಂದು ಬಾರಿ ಆ ತಾಯಿಯ ಪೆಟ್ಟಿಗೆಯಲ್ಲಿ ಇಟ್ಟರೆ ಇನ್ನು ನವರಾತ್ರಿಯ ಮೊದಲನೇ ದಿನ ಮಾತ್ರವೇ ಆ ತಾಯಿ ಪೆಟ್ಟಿಗೆಯನ್ನು ತೆಗೆಯೋದು.
ಹಾಂ ಹಾಂ.
ನಾವೇ ವಿಧಿವಿಧಾನ, ನಾನು ಹೇಳಿದೆ ನಿಮಗೆ ಗೌಪ್ಯವಾಗಿ ಕೆಲವು ಪೂಜೆಗಳಿರುತ್ತೆ ಅಂದರೆ ಅಮಾವಾಸ್ಯೆ ದಿನ ನಾವು ಪೂಜೆ ಮಾಡ್ತೀವಿ, ಆ ಪೂಜೆ ದಿನನೂ ಕೂಡ ಆ ತಾಯಿ ಪೆಟ್ಟಿಗೆಯಿಂದ ತೆಗಿಯಲ್ಲ.
ಸೊ ಏನಿದ್ರು ಅಲ್ಲೇ ಮೇಲೆ ಸ ಅಷ್ಟೇ.
ಪ್ರತಿ ಹನ್ನೆರಡು ವರ್ಷಕ್ಕೊಂದು ಸತಿ ಮಾತ್ರ ಆ ವಿಗ್ರಹ. ಈಗ ನನಗೆ ಕೊಟ್ಟ ಮೇಲೆ ನಮ್ಮ ಗುರುಗಳು ನನಗೆ ಕೊಟ್ಟಂಥ ವಿಗ್ರಹ ನಶಿಸಿ ಹೋಗಿದೆ.
ಓಕೆ.
ಆ ಆತ್ಮ ಮಾತ್ರ ತಗೊಂಡು ಈ ಬಾರಿ ಮತ್ತೆ ಅದನ್ನು ಹೊಸದಾಗಿ ಗಾಂಧಾರಿ ಮರದಲ್ಲಿ ಕೆತ್ತಿಸಿ ಆ ತಾಯಿನ ಮತ್ತೆ ನಾವು ಲೋಕ ಕಲ್ಯಾಣಾರ್ಥವಾಗಿ
ಹೊಸದಾಗಿ ಚೈತನ್ಯ ತುಂಬ್ತಾ ಇದ್ದಾರೆ. ಹ್ಞೂ ಕೊಡ್ತಾ ಇದ್ದೀರ.
ಕೊಡ್ತಾ ಇದ್ದೀವಿ. ಮತ್ತೆ ಅದು ಮುಂದಿನ ದಿನಮಾನಗಳಲ್ಲಿ ಹನ್ನೆರಡು ವರ್ಷ ಆದಮೇಲೆ ಮತ್ತೆ ಆ ತಾಯಿಯ ಮತ್ತೆ ಮರು ವಿಗ್ರಹವನ್ನು ಮಾಡಬೇಕಾಗುತ್ತೆ.
ಮತ್ತೆ ಬದಲಾಗುತ್ತೆ.
ಆ ಆತ್ಮವನ್ನು ಮಾತ್ರ, ಅದನ್ನು ಕೂಡ ನಾವು ಆತ್ಮವನ್ನು ತೆಗಿಬೇಕಾದ್ರೂ ಕೂಡ ಕೆಲವು ತುಂಬ ವಿಧಿವಿಧಾನಗಳಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕಾಲಜ್ಞಾನದಲ್ಲಿ ತಾಂತ್ರಿಕ ವಿಧಿವಿಧಾನದಲ್ಲೇ ತೆಗಿಬೇಕು ಆತ್ಮವನ್ನು, ಆ ತಾಯಿ ಆತ್ಮವನ್ನು ಸೇರಿಸ್ಬೇಕಾದ್ರೂ ಕೂಡ ಅಷ್ಟೇ.
ಸೊ ಅದೇ ಒಂದು ಮಾರ್ಗದಲ್ಲಿ. ಓಕೆ.
ಇದನ್ನು ನಾವೇನು ಮಾಡಿರ್ತೀವಿ ಅಂತಂದರೆ ಆ ತಾಂತ್ರಿಕ ಕೆಲವು ವಿಧಿವಿಧಾನಗಳು ಬರ್ತದೆ. ಮತ್ತು ಕೆಲವು ಏನು ಹೇಳ್ತವೆ ನಿಮಗೆ ಗೊತ್ತಿರೋ ಪ್ರಕಾರ ಬ್ರಹ್ಮಪುತ್ರ ನದಿ ನೀರೇ ಬೇಕು.
ಅದರಲ್ಲಿ ಕೆಲವೊಂದಷ್ಟು ನಿಬಂಧನೆಗಳು, ಹಾಂ, ವಿಧಿವಿಧಾನಗಳು.
ವಿಧ ವಿಧಿವಿಧಾನಗಳು ಅಂದರೆ ಅದು ಕೆಂಪು ನೀರೇ ಆಗಿರಬೇಕು. ನಿಮಗೆ ಗೊತ್ತಲ್ವ, ಕಾಮಾಖ್ಯದಲ್ಲಿ ಇವತ್ತು ಕೂಡ ಬ್ರಹ್ಮಪುತ್ರ ನದಿ ಕೆಂಪಾಗರಿಯುತ್ತೆ.
ಹ್ಞೂ, ಹೌದು.
ಆ ನೀರನ್ನು ತಂದು ಆ ತಾಂತ್ರಿಕ ವಿಧಿವಿಧಾನದಲ್ಲಿ ಪ್ರತಿ ಹನ್ನೆರಡು ವರ್ಷಕ್ಕೊಂದ್ಸರಿ ಹೋಗಿ ಆ ನೀರನ್ನು ತಂದು ಆ ಕೆಲವು ತಾಂತ್ರಿಕ ವಿಧಿವಿಧಾನಗಳಿದೆ.
ಹ್ಞೂ, ರಹಸ್ಯವಾಗಿ.
ಆ ವಿಧಿ ವಿ ಆ ವಿಧಿವಿಧಾನಗಳನ್ನು ನಿಮಗೆ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ವಿಧಿವಿಧಾನಗಳ ಮುಖಾಂತರನೇ ತಂದು ಆ ತಾಯಿ ಆ ಶಕ್ತಿ, ಆ ಆತ್ಮ ಅಂದರೆ ಮರದಿಂದ ಮರಕ್ಕೆ ಆತ್ಮ ಬದಲಾಗುತ್ತಷ್ಟೇ, ರೂಪ ಒಂದೇ, ಮರ ಮಾತ್ರ ಬದಲಾವಣೆ ಆಗುತ್ತೆ, ಅದರಲ್ಲಿರೋ ಯಾವುದೇ ಶಕ್ತಿ ಬದಲಾಗೋದಿಲ್ಲ.
ಹ್ಞೂ ಹ್ಞೂ ಸೊ ಆ ಚೈತನ್ಯ ಹಾಗೆ ಮುಂದುವರಿಯುತ್ತೆ.
ಹ್ಞೂ ಆತ್ಮವನ್ನು ಇಟ್ಟು ಮರುಕ್ಷಣ
ಸೊ ಇದನ್ನು ಕಲ್ಲಿನ, ಹಾಂ, ನೀವು ಕಲ್ಲಿನ ರೂಪಕ್ಕೆ ಇದನ್ನು ಏನಾದರೂ ಬದಲಾಯಿಸಬೇಕು ಅಂತ ಏನಾದರೂ ಕೈ ಇಟ್ಟಿದ್ದೀರಾ?
ಅದು ಎಲ್ಲೂ ಕೂಡ ನಮ್ಮ ಪೂರ್ವಿಕರಿಂದನೂ ಕೂಡ ಅದು ಉಲ್ಲೇಖ ಇಲ್ಲ, ಅದು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಯಾಕೆ ಅಂದರೆ ಕಾಲಜ್ಞಾನದಲ್ಲೂ ಉಲ್ಲೇಖ ಇದೆ. ಆ ಗಾಂಧಾರಿ ಮರಕ್ಕೆ ಆ ಆತ್ಮವನ್ನು ಇಟ್ಟರೆ ಮಾತ್ರ ಅದು ಆ ಶಕ್ತಿ, ಆ ಶಕ್ತಿ ಭಕ್ತರ ಮೇಲೆ ಪ್ರಭಾವ ಬೀರುತ್ತೆ.
ಶಕ್ತಿ.
ಆ ವ್ಯಕ್ತಿ ಆಗಿರ್ತಕ್ಕಂಥವನ ಸಮಸ್ಯೆನ ಕೇಳತಕ್ಕಂಥ ತಾಯಿಗೆ ಆ ಶಕ್ತಿ ಇರಬೇಕು. ಅಂದರೆ ಅವಳೇ ಒಂದು ಶಕ್ತಿ, ಆ ಭಕ್ತನ ಸಂಕಲ್ಪ ಈಡೇರಬೇಕು ಅಂದರೆ ಆ ಮರ ಅತ್ಯವಶ್ಯಕತೆ ಅಂತೇಳಿ ಕಾಲಜ್ಞಾನದಲ್ಲಿ ಉಲ್ಲೇಖ ಇದೆ.
ಸೊ ಇಲ್ಲಿ ಕೆಲವೊಂದು ನಾಡಿಗಳನ್ನು ಕೂಡ ಅಬ್ಸರ್ವ್ ಮಾಡೋ ಒಂದು ಶಕ್ತಿ ಆ ಮರದಲ್ಲಿ ಆ ತಾಯಿ ಕುತ್ಕೊಂಡಾಗ ಸಿಗುತ್ತೆ.
ಪ್ರಕೃತಿ ಸ್ವರೂಪಿಣಿಯವಳು.
ಸೊ ಕಲ್ಲಲ್ಲಿ ಕೆಲವೊಂದಷ್ಟು ಆಗೋದಿಲ್ಲ, ಹಾಗಾಗಿ ಅದು ಕಲ್ಲಿನ ರೂಪನ ತೊಗೊತಾ ಇಲ್ಲ ತಾಯಿ.
ಹ್ಮ್
ಸೊ ವೀಕ್ಷಕರೇ, ಇದು ತಾಯಿದೊಂದು ವಿಚಾರ, ರಹಸ್ಯವಾದ ವಿಚಾರ. ಯಾಕಂದರೆ ತಾಯಿ ಯಾವ ರೀತಿ ಇರುತ್ತೆ, ಯಾವ ರೀತಿ ತಾಯಿನ ತಯಾರು ಮಾಡ್ತಾರೆ, ವಿಗ್ರಹ ಕಲ್ಲಿನ ರೂಪನೇ ಇಲ್ಲ, ಕಲ್ಲಿನ ರೂಪನೂ ಸಿಗೋದಿಲ್ಲ ಅಂತ ಇದ್ದಾರೆ. ಸೊ ಇದು ಗಾಂಧಾರಿ ಮರದಲ್ಲಿ ಆ ಒಂದು ಕೆತ್ತನೆ ಹನ್ನೆರಡು ವರ್ಷಕ್ಕೆ ಒಂದು ಸರಿ ಕೆತ್ತನೆ ಬದಲಾಯಿಸ್ತಾ ಇರ್ತಾರೆ. ಸೊ ಇದು ಫಸ್ಟ್ ಟೈಮು ಗುರುಗಳು ಬಂದು ಈ ಒಂದು ಕೆತ್ತನೆ ಅವರೇ ಸ್ವತಃ ಮಾಡಿಸಿರೋದಲ್ವ, ಆ ಕೆತ್ತನೆ ಮಾಡಿಸಿ ಅದಕ್ಕೆ ಇವಾಗ ಏನೆಲ್ಲ ವಿಧಿವಿಧಾನಗಳು ಜೀವ ತುಂಬೋದು ಅವೆಲ್ಲ ಮಾಡಿ ಈ ಒಂದು ನವರಾತ್ರಿಗಳಲ್ಲಿ ದರ್ಶನಕ್ಕೆ ಅಂತ ಕೊಟ್ಟಿದ್ದಾರೆ.
ಹ್ಮ್.
ಸೊ ಈ ಒಂದು ದರ್ಶನ ತಾವೆಲ್ಲರೂ ಪಡ್ಕೊಂಡು ಪುಣ್ಯ ಪಡ್ಕೋಬೇಕು ಅಂತ ಕೇಳ್ಕೊತೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಸೊ ಯಶವಂತ್ ಗುರುಗಳ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.